Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಶೀಲಾ ಅವರು ಬಂದಿದ್ದಾರೆ. ಅವರು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಸುಶೀಲಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣಾರ್ಥಿ.
ಸುಶೀಲಾ ಅವರೇ, ಇದು ಎರಡನೇ ಸಲ ಖಾನಾವಳಿಗೆ ಬರ್ತಾ ಇದ್ದೀರಾ?
ಹೌದು ಮೇಡಮ್.
ಅಲ್ವಾ? ಇವತ್ತೇನ್ ಮಾಡ್ತಾ ಇದ್ದೀರಾ?
ಇವತ್ತು ಅವಲಕ್ಕಿ ವಡೆ ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಮ್ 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 ಅವಲಕ್ಕಿ ವಡೆನಾ?
ಅವಲಕ್ಕಿ ವಡೆ,
ಓಕೆ, ಅವಲಕ್ಕಿ ವಡೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಗಟ್ಟಿ ಅವಲಕ್ಕಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಪುದೀನ, ಮೆಂತ್ಯ, ಉಪ್ಪು, ಇಷ್ಟು ಸಾಮಾನುಗಳನ್ನು ತೆಗೆದುಕೊಂಡಿದ್ದೀನಿ.
ಹ್ಮ್ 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 ಅವಲಕ್ಕಿ ವಡೆ.
ಹೌದು ಮೇಡಮ್.
ಇದು ಇವಾಗ ಅವಲಕ್ಕಿ ದಪ್ಪ ಅವಲಕ್ಕಿನೇ ಅಂತ ಹೇಳಿದ್ರಲ್ಲ?
ದಪ್ಪ ಅವಲಕ್ಕಿ, ಗಟ್ಟಿ ಅವಲಕ್ಕಿ ಅಂತಲೂ ಅಂತಾರೆ.
ಹ್ಮ್ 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 ಎಷ್ಟೊತ್ತು ನೆನೆಸಿದೀರಾ ಇದನ್ನ?
ಇದನ್ನು ಕಾಲು ಗಂಟೆ ನೆನೆಸಿದ್ದೇನೆ.
ಅಷ್ಟೇ ಸಾಕಾಗತ್ತೆ.
ಸಾಕು.
ಹ್ಮ್ ಹ್ಮ್ ನೀರನ್ನೆಲ್ಲ ಬಸ್ದು ಮತ್ತೆ ಇಟ್ಕೊಂಡಿರೋದು.
ಬಸ್ದು ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ, ಬೇಗ ನೆಂದು ಬಿಡುತ್ತೆ.
ಹ್ಮ್ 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 ಓಕೆ, ಸೊ ಶುರು ಮಾಡೋಣ ಅಲ್ಲ? ಫಸ್ಟ್ ಏನು ಮಾಡ್ಕೋತೀರಾ?
ಮಾಡೋಣ. ಮೊದಲಿಗೆ ಅವಲಕ್ಕಿ, ನೆನೆದ ಅವಲಕ್ಕಿ ತೊಗೊಂಬಿಟ್ಟು ಆ ಸಾಮಾನುಗಳನ್ನೆಲ್ಲ ಒಂದೊಂದಾಗಿ ಹಾಕ್ಕೊಳ್ತೇನೆ.
ಹ್ಮ್ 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 ಓಕೆ, ಏನು ಬೇಕು ನಿಮಗೆ?
ಮೊದಲಿಗೆ ಕಡಲೆ ಹಿಟ್ಟು ಕೊಡಿ.
ಹ್ಮ್ ಹ್ಮ್ ಫಸ್ಟು ಕಡಲೆ ಹಿಟ್ಟು ಎಷ್ಟು ಹಾಕೊಳ್ತೀರಮ್ಮ?
ಕಡಲೆ ಹಿಟ್ಟು ಸುಮ್ಮನೆ ಸ್ವಲ್ಪ ಹಾಕ್ಕೊಳ್ತೀನಿ.
ಹ್ಮ್ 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 ಹ್ಮ್
ನಂತರ ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಹಾಕ್ಕೊಳ್ತೀನಿ ಅಷ್ಟೆ.
ಹ್ಮ್ ಹ್ಮ್ ಓಕೆ.
ಇದಾದ ಮೇಲೆ ಈರುಳ್ಳಿ
ಹ್ಮ್ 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 ಒಂದು ಬೌಲ್ ತೊಗೊಂಡ್ರೆ ಈರುಳ್ಳಿ, ಒಂದು ಈರುಳ್ಳಿ ಇದೆಯಾ ಚಿಕ್ಕದು?
ಬೌಲ್ ತೊಗೊಂಡಿದ್ದೀನಿ. ಹ್ಞೂ ಮೇಡಮ್, ಇದೆ ಇದೆ, ಸುಮಾರು 1.5 ಆಗಿದೆ.
ಹ್ಮ್ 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 ಹ್ಮ್
ನಂತರ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ.
ಹ್ಮ್ ಹ್ಮ್ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು.
ಹೌದು, ಕೆಲವರು ಖಾರ ಜಾಸ್ತಿ ತಿಂತಾರೆ, ಇನ್ನು ಕೆಲವರು ಕಡಿಮೆ ತಿಂತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ.
ಹ್ಮ್ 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 ನೀವು ಖಾರ ಜಾಸ್ತಿನಾ ಕಡಿಮೆನಾ? ನಾನು ನೋಡಿದ್ರೆ ಅನ್ನಿಸ್ತು ಹಸಿಮೆಣಸು ಸುರಿದು ಬಿಟ್ರಿ ಅಷ್ಟೊಂದು.
ಕರಿಬೇವು, ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ.
ಹ್ಮ್ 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 ಪುದೀನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಾ?
ಇದು ಪುದೀನ ಕಟ್ ಮಾಡಿಕೊಂಡಿದೆ ಇದು.
ಹ್ಮ್ ಹ್ಮ್
ನಂತರ ಇದು ಮೆಂತ್ಯ ಸೊಪ್ಪು,
ಈ ಸೊಪ್ಪುಗಳು ಯಾವ್ದಾದ್ರು ಹಾಕ್ಬೋದಾ?
ಯಾವುದಾದ್ರೂ ಹಾಕ್ಕೋಬೋದು. ಪುದೀನ, ಮೆಂತ್ಯ ಸೊಪ್ಪು ಇದೆಲ್ಲ ಹಾಕ್ತಾರೆ, ತುಂಬ ಒಳ್ಳೆಯದು.
ಹ್ಮ್ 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 ಹ್ಮ್
ಆಮೇಲೆ ಕರಿಬೇವು ಸ್ವಲ್ಪ ಕಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು.
ಒಳ್ಳೇದು, ಹೌದು.
ಮೆಂತ್ಯ ಸೊಪ್ಪು, ಕರಿಬೇವು ಸೊಪ್ಪು, ಪುದೀನ, ಸಬ್ಬಕ್ಕಿ ಹಾಕ್ಕೋಬೋದು, ಹಾಕ್ಬೋದು ಮೇಡಮ್.
ಹ್ಮ್ ಹ್ಮ್ ಇನ್ನು ಸಬ್ಸಿಗೆ ಸೊಪ್ಪು ಬೇರೆ ಬೇರೆ ಹಾಕ್ಬೋದಾ? ಹ್ಮ್ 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 ತಗೊಂಬಿಡಿ.
ಸ್ವಲ್ಪ ಉಪ್ಪು ಹಾಕ್ಕೋಬೇಕು.
ಇದು ಹೇಗೆ, ಇದು ಸಾಯಂಕಾಲ ಸ್ನ್ಯಾಕ್ಸ್ ತರ ಮಾಡೋದಾ ಇದು ವಡೆ ಅಂದ್ರೆ?
ಸ್ನ್ಯಾಕ್ಸ್ ಥರ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಹಬ್ಬ ಹರಿದಿನಗಳಲ್ಲಿ ಒಬ್ಬಟ್ಟು ಮಾಡಿದ್ದೆ ಅದರ ನೆಂಚ್ಕೊಳ್ಳೋದಕ್ಕೆ, ಒಬ್ಬಟ್ಟು ತಿಂದಾಗ ನೆಂಚ್ಕೊಳ್ಳೋದಕ್ಕೆ ವಡೆ ಬೇಕಾಗುತ್ತೆ.
ಹ್ಮ್ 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 ಬರೇ ಸಿಹಿ ತಿಂದು ಬೇಜಾರಾಗತ್ತೆ, ಆಗೊಂದು ಖಾರ ಖಾರ ಇರ್ಲಿ ಅಂದ್ಬಿಟ್ಟು ಚೆನ್ನಾಗಿ ಖಾರ ಖಾರ ಮಾಡ್ಕೊಂಡು ತಿನ್ನೋದು.
ಆ ಸಮಯದಲ್ಲಿ ಮಾಡ್ತಾರೆ, ಸಿಹಿ ತಿಂದ ಹೌದು ಮಾಡಿಕೊಂಡು ತಿನ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ಸಂಜೆ ಹೊತ್ತು ಮಕ್ಕಳು ಬರೋ ಟೈಮ್ನಲ್ಲಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಸಡನ್ನಾಗಿ ಮಾಡುವಂಥದ್ದು.
ಹ್ಮ್ ಹ್ಮ್
ಯಾರಾದರೂ ಅತಿಥಿಗಳು ಬಂದರು ಆಗ ಅವಲಕ್ಕಿ ನೆನೆ ಹಾಕ್ಬಿಟ್ಟು ಇದೆಲ್ಲ ಹಚ್ಕೊಂಡು ತಕ್ಷಣ ಅವ್ರಿಗೆ ಇದನ್ನು ಮಾಡಿ ಕಾಫಿ ಕೊಡ್ಬೋದು.
ಹ್ಮ್ ಹ್ಮ್ ಮಾಡ್ಬಿಡೋದು. ಅಡುಗೆ ಮನೇಲಿ ಹೇಗಿದ್ರು ಅವಲಕ್ಕಿ ಇರುತ್ತೆ.
ಇದ್ದೇ ಇರುತ್ತೆ.
ಈಗೇನು ಹಾಕೋತೀರ ಅದಕ್ಕೆ?
ಈಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳ್ತೀನಿ.
ಮತ್ತೆ ಖಾನಾವಳಿಗೆ ಆಲ್ರೆಡಿ ಒಂದ್ಸಲ ಬಂದು ಅಡಿಗೆ ಮಾಡ್ಕೊಟ್ಟಿದ್ದೀರಾ ಅಲ್ವಾ?
ಮಾಡಿದ್ದೀನಿ ಮೇಡಮ್.
ಹೇಗನ್ನಿಸ್ತಮ್ಮ ನಿಮ್ಗೆ?
ನನಗಂತೂ ಇಲ್ಲಿಗೆ ಈ ಬಸವ ಟಿವಿಗೆ ಬಂದಿರೋದು ತುಂಬ ಸಂತೋಷ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇಲಾಗಿ ನಾನು ಬಸವಣ್ಣನ ತತ್ವಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇನೆ.
ಹ್ಮ್ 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 ಹ್ಮ್.
ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಳವಡಿಸ್ಕೊಂಡಿದ್ದೇನೆ.
ಹೌದಾ? ಹಾ ಹಾ ಹಾ.
12ನೇ ಶತಮಾನದಲ್ಲಿ BASAVANNA ಏನು ಹೇಳಿದ್ರು ಆ ತತ್ವಗಳನ್ನು ಇಂದು ನಮ್ಮ ಸಮಾಜ ಅದನ್ನು ಅಳವಡಿಸ್ಕೊಂಡಿದ್ದೇ ಆದರೆ ನಮ್ಮ ದೇಶ ಬಹಳ ಮುಂದುವರಿಯೋದ್ರಲ್ಲಿ ಸಂಶಯವಿಲ್ಲ.
ಹ್ಮ್ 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 ಹ್ಮ್.
BASAVANNA ಎಲ್ಲಾದ ಇದರಲ್ಲೂ ಅವರು ಬರೆದಿದ್ದಾರೆ, ಹೇಳಿದ್ದಾರೆ, ಬೇಕಾದಷ್ಟು ವಚನ, ಸಾವಿರಾರು ವಚನಗಳು ನಡೆಸಿದ್ದಾರೆ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಅವರ ತತ್ವಗಳು ನಂಗೆ ತುಂಬ ಇಷ್ಟ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಬೇಕಾದಷ್ಟು ಒಂದು 50 ವಚನಗಳು ಸಹ ನಾನು ಕಲ್ತ್ಕೊಂಡಿದ್ದೇನೆ.
ಹೌದಾ?
ಹಾಂ,
ಹೋ ಹೋ ಹೋ. ಮನೇಲೆಲ್ಲ ಹೇಳ್ತಾ ಇರ್ತೀರಾ ಅಂತ ಹೇಳಿದ್ರಿ ಲಾಸ್ಟ್ ಟೈಮ್.
ಮನೇಲಿ ಹೇಳ್ತಾ ಇರ್ತೀನಿ, ನನ್ನ ಮೊಮ್ಮಕ್ಳಿಗೆ ಹೇಳ್ಕೊಡ್ತೀನಿ.
ಹ್ಮ್ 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 ಹ್ಮ್
ಆಮೇಲೆ ವಚನನ ಯಾರಾದರೂ ಪಾಠ ಕಲಿಯೋದಕ್ಕೆ ಬಂದವ್ರಿಗೆ ಎಲ್ಲ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಷ್ಟು ನಾನು ಎಲ್ರಿಗೂ ಹೇಳ್ತಾ ಇರ್ತೀನಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತತ್ವಗಳನ್ನು ಅಳವಡಿಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಅವರು ಹೇಳಿದರೆ ಸದಾ ಕಾಲ ಹೇಳ್ಕೊಡ್ತೀನಿ.
ಬೇರೆಯವ್ರಿಗೂ ಎಲ್ಲ ಹೇಳ್ಕೊಡ್ತೀರಾ? ಈಗ ಮನೇಲಿ ಕಲಿತೀವಿ, ಬೇರೆಯವ್ರಿಗೂ ಹೇಳ್ಕೊಟ್ರೆ ಈ ತರ ಬೇರೆಯವ್ರಿಗೂ ಗೊತ್ತಾಗುತ್ತೆ ಅದರ ತತ್ವಗಳು, ಅದರ ಅರ್ಥ ಹೇಳ್ಕೊಟ್ರೆ ಕೆಲವರಿಗೆ ಅರ್ಥ ಆಗದಿದ್ದಾಗ ಆ ಥರ ಎಲ್ಲ ಮಾಡ್ತೀರಾ ನೀವು?
ಮಾಡ್ತಾ ಇದ್ದೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಂತರ ಏನಂದರೆ ಇದೊಂದು ಉಪನಿಷತ್ತು ಇದ್ದ ಹಾಗೆ ಬಸವಣ್ಣನವರ ಈ ವಚನಗಳು ಉಪನಿಷತ್ಗಿಂತ ಏನು ಕಡಿಮೆ ಇಲ್ಲ.
ಹ್ಮ್ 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 ಹ್ಮ್.
ಅದನ್ನು ಅವರು ಜೀವನದಲ್ಲಿ ಮನುಷ್ಯ ಅಳವಡಿಸ್ಕೊಳ್ಬೇಕು.
ಹೌದು ಹೌದು. ಹ್ಮ್ ಹ್ಮ್.
ನಮಗೆಷ್ಟು ಸಾಧ್ಯವೋ ಅಷ್ಟು ಅಳವಡಿಸ್ಕೊಂಡ್ರೆ ಖಂಡಿತ ನಾವು ಉದ್ಧಾರ ಆಗ್ತೇವೆ,
ಹೌದು, ನಮ್ಮ ಜೀವನದಲ್ಲಿ ಏನೋ ಒಂದು ಅರ್ಥ ಬರುತ್ತೆ.
ಅರ್ಥ ಬರುತ್ತೆ.
ಸುಮ್ಮನೆ ಏನೋ ಒಂದು ಜೀವನ ನೋಡೋದ್ಕಿಂತ ಮಾಡೋದ್ಕಿಂತ ಇಂಥದ್ದೆಲ್ಲ ಒಂದು ಅಳವಡಿಸ್ಕೊಂಡ್ರೆ ಒಂದು ಅರ್ಥ ಇದೆ, ಅದ್ರಲ್ಲಿರುವ ಜೀವನಕ್ಕೊಂದು ಪಾಠನೇ ಇದೆ ಅಂತ ಹೇಳ್ಬೋದಲ್ವಾ?
ಹೌದು, ಅರ್ಥ ಇದೆ. ಓ, ಪಾಠ ಇದೆ, ಪಾಠ.
ಹ್ಮ್ ಹ್ಮ್.
ಬಸವಣ್ಣನವರು ಎಷ್ಟು ಕಷ್ಟಪಟ್ಟರು ಏನು, ಅವರು ಅಷ್ಟೊಂದು ಕಷ್ಟಪಟ್ಟು ನಮಗಾಗಿ ಅಂತರ್ಜಾತಿ ವಿವಾಹ, ಜಾತಿ ಬೇಡ, ಜಾತೀಯತೆ ಬೇಡ, ಎಲ್ಲರೂ ಕಾಯಕವೇ ಕೈಲಾಸ ಮಾಡ್ಕೊಂಡಿರಬೇಕು ಅಂತ ಎಷ್ಟೊಂದು ಮಂದಿಗೆ ಅವರು ಹೇಳಿದ್ದಾರೆ.
ಹೌದು ಹೌದು,
ಅದನ್ನೆಲ್ಲ ನಾವು ಅಳವಡಿಸ್ಕೊಳ್ಬೇಕು.
ಅಳವಡಿಸ್ಬೇಕು. ಸ್ತ್ರೀ ಪುರುಷರು ಸಮಾನರು ಅಂತ ಆಗ್ಲೇ ಹೇಳಿದ್ರು 12ನೇ ಶತಮಾನದಲ್ಲಿ.
ಸಮಾನರ, ಹೌದು,
ಈಗ ನಾವು ಈಕ್ವಾಲಿಟಿ ಈಕ್ವಾಲಿಟಿ ಅಂತ ಹೋರಾಟ ಮಾಡ್ತೀವಿ, ಆಗ್ಲೇ ಒಂದು ಸಮಾನತೆ ಬಗ್ಗೆ ಒಂದು ಹೋರಾಟ ಮಾಡಿದವರು ಅವರು.
ಮಾಡಿದ್ದಾರೆ. ಹೌದು
ಈಗ ಇದು ಯಾವ ತರ ಕಲ್ಸ್ಕೊಳ್ಳೋದು? ಅಷ್ಟು ಗಟ್ಟಿನೇ ಇರ್ಬೇಕಾ?
ಮೇಡಮ್.
ಗಟ್ಟಿ ಗಟ್ಟಿ.
ಸ್ವಲ್ಪ ಗಟ್ಟಿ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ಸ್ವಲ್ಪ ತೆಳ್ಳಗಾದರೆ ಬಿಟ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ, ಸರಿ ಸರಿ. ಅದಕ್ಕೆ ಹಿಟ್ಟು ಹಾಕೊಂಡಿದ್ದೀರಾ ಅದಕ್ಕೆ ಅಲ್ವಾ? ನೀವು ಒಂದ್ ಸ್ವಲ್ಪ ಅದೇನದು ಬೈಂಡಿಂಗ್ ಅಂತ ಹೇಳ್ತಾರೆ, ಒಟ್ಟುಗೂಡ್ಬೇಕು ಅಂದ್ಬಿಟ್ಟು ಅವಲಕ್ಕಿಗೆ ಹಾಕೊಂಡಿದ್ದೀರಾ.
ಬೈಂಡೆ, ಹೌದು. ಹೌದಾ,
ಹ್ಮ್ ಹ್ಮ್. ಹಿಟ್ಟು ಆಯ್ತಾ ಇವಾಗ?
ಹಿಟ್ಟು ಕಲಸಿದೆ ಮೇಡಮ್, ಕಲಸಿದ್ದೇನೆ.
ಹ್ಮ್ ಹ್ಮ್ ಹ್ಮ್. ಈಗೇನ್ ಮಾಡೋದು?
ಈಗ ಬಾಣಲೆ ಇಡಬೇಕು, ಗ್ಯಾಸ್ ಹಚ್ತೀನಿ.
ಹ್ಮ್ ಹ್ಮ್ ಹ್ಮ್. ಎಣ್ಣೆ ಕಾಯೋದಕ್ಕೆ ಇಟ್ಬಿಡೋಣ.
ಎಣ್ಣೆ ಕಾಯ್ತಾ ಇರಲಿ. ಈಗ ಏನು ಮಾಡೋದು ಇವಾಗ?
ಕಾಯೋದಕ್ಕೆ ಈಗ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು ಕಡಲೆಬೇಳೆ ವಡೆಯಂತೆ ಈ ಥರ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ಇಟ್ಕೋಬೇಕು.
ಹ್ಮ್ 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 ಹ್ಮ್. ಓಕೆ. ಈ ಅಂಬೋಡೆ ಅಂತ ಹೇಳ್ತಾರಲ್ಲ, ಅದೇ ಥರನಾ?
ಹೌದು ಹೌದು.
Okay okay. ಹ್ಮ್ ಹ್ಮ್
ಕಡಲೆಬೇಳೆ ಹಾಕೋ ಬದಲು ಅವಲಕ್ಕಿ ಹಾಕ್ಕೋಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ.
ಕಡಲೆಬೇಳೆ ಆದರೆ ತುಂಬ ಹೊತ್ತು ಸುಮಾರು 1.5 ಗಂಟೆ ಟೈಮೆಲ್ಲ ನೆನೆಸ್ಬೇಕು.
ಹ್ಮ್ ಹ್ಮ್.
ಅದರ ಬದಲು ಇದನ್ನು ಮಾಡ್ಕೊಬೋದು, ವೆರೈಟಿ ಇರುತ್ತೆ.
ಓಕೆ, ಸರಿ ಸರಿ. ಈಗ ಎಣ್ಣೆ ಕಾದಿದ್ಯಾ?
ಎಣ್ಣೆ ಕಾದಿದೆ ಮೇಡಮ್.
ಹ್ಮ್ ಹ್ಮ್
ಈಗ ಆಂಬೊಡೆ ಥರ ಮಾಡ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಒಂದೊಂದಾಗಿ ಬಿಡಬೇಕು.
ಹ್ಮ್ ಹ್ಮ್. ಮನೇಲಿ ಮಾಡ್ತೀರಾ ಇದನ್ನ, ಈ ವಡೆನಾ?
ಮಾಡ್ತೀವಿ ಮೇಡಮ್.
ಹ್ಮ್ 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 ಹ್ಮ್. ಈಗ ಮನೇಲಿ ನಿಮ್ದೇನಾ ಅಡುಗೆ ಅಥವಾ ಸೊಸೆದಾ, ಯಾರು ಮಾಡೋದು?
ಇಲ್ಲ, ನಮ್ಮ ಸೊಸೆನೇ ಮಾಡ್ತಾರೆ ಮೇಡಮ್.
ಹೌದಾ? ನೀವು ಮಾಡ್ತಾ ಇಲ್ವಾ? ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾ ಇಲ್ಲ ಇವಾಗ?
ಆಗಲೇ ಸುಮಾರು 10 ವರ್ಷದಿಂದ ಮಾಡ್ತಾಯಿಲ್ಲ.
ಮಾಡ್ತಾನೆ ಇಲ್ವಾ? ಹ್ಮ್ ಹ್ಮ್ ಹ್ಮ್.
ಅದೇ ಎಲ್ಲ ಅವರೇ ಮಾಡ್ತಾರೆ.
ನೀವು ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಬೆಳಗ್ಗೆ ಸಂಜೆ ಹಚ್ಕೊಡೋದು ಮಾಡೋದು ಮಾಡ್ತೇನೆ.
ಅದೆಲ್ಲ ನೀವು ಮಾಡ್ತೀರಾ?
ಆಮೇಲೆ ಮಕ್ಕಳು, ಸಣ್ಣ ಮಕ್ಕಳು ಇದ್ದಾವೆ 2, ತಿನ್ನಿಸೋದು ಇದೆಲ್ಲ ಮಾಡ್ತೇನೆ.
ಹ್ಮ್ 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 ಹ್ಮ್. ಆ ಡ್ಯೂಟಿ ಎಲ್ಲ ನಿಮ್ದಾ? ಹ್ಮ್.
ಓದಿಸ್ತೇನೆ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ ಮೇಡಮ್.
ನೀವೆಲ್ಲ ಮುಂಚೆ ಕೆಲಸದಲ್ಲಿದ್ರಾ?
ಹೌದು, ಕೆಲಸದಲ್ಲಿದ್ದೆ.
ಏನು ಮಾಡ್ತಾ ಇದ್ರಿ?
ನಾನು ರಿಟೈರ್ಡ್ ಸಂಗೀತ ಟೀಚರು, ಸಂಗೀತ ಮೇಡಮ್ ಆಗಿದ್ದೆ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಮಕ್ಕಳಿಗೆಲ್ಲ ಮೊಮ್ಮಕ್ಕಳಿಗೆಲ್ಲ ಸಂಗೀತ ಹೇಳ್ಕೊಡ್ತೀರಾ?
ಹಾಂ, ಕಲಿಸಿದ್ದೀನಿ ಮೇಡಮ್. ಸುಮಾರು ಇನ್ನೂ 2 ಚಿಕ್ಕವು, ಅವು ಎಲ್ಲ ಮುದ್ದು ಮುದ್ದಾಗಿ ವಚನಗಳು ಹೇಳ್ತಾರೆ.
ಹ್ಮ್ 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 ಹ್ಮ್
ಫಸ್ಟೇ ಅದನ್ನು ವಚನ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಒಂದಿಬ್ಬರು ವಚನ ಕಲಿಯೋದಕ್ಕೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಬೇಕಾ ಇದು? ಕಲರ್ ಸರಿಯಾಗಿದೆಯಾ ಇವಾಗ?
ಏನಿಲ್ಲ ಮೇಡಮ್, ಕಲರ್ ಬಂದಿದೆ, ಸರಿಯಾಗಿದೆ. ಅದೇ ಕಡಲೆಬೇಳೆ ಆದರೆ ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ, ಇದು ಅವಲಕ್ಕಿ ವೈಟ್ ಕಲರ್ ಇರೋದ್ರಿಂದ ಈಗ
ಹ್ಮ್ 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 ಹ್ಮ್. ಸರಿ, ತೆಗಿಬೋದಾ?
ತೆಗಿತೀನಿ, ತೆಗಿಬೋದು.
ಈ ಪ್ಲೇಟ್ ಇಟ್ಕೊಂಬಿಡಿ.
ವಡೆ ರೆಡಿ ಇದೆ.
ಹ್ಮ್ ಹ್ಮ್.
ಟೇಸ್ಟ್ ನೋಡಿ ಮೇಡಮ್,
ಈಗ ತುಂಬ ಬಿಸಿ ಇದೆ ಅಲ್ವಾ? ನಾವೊಂದು ಕೆಲಸ ಮಾಡೋಣ, ಇದನ್ನ ಪಕ್ಕದಲ್ಲಿ ಇಟ್ಕೊಳ್ಳೋಣ.
ಬಿಸಿ ಇದೆ. ಆಯಿತು,
ನೀವೊಂದು ಇನ್ನೊಂದೇನೋ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಬಿಟ್ಟಿದ್ದೀರಲ್ವಾ, ಅದನ್ನು ಮಾಡಿ ಒಟ್ಟಿಗೆ ಟೇಸ್ಟ್ ಮಾಡಿಬಿಡ್ತೀನಿ, ಓಕೆನಾ?
ಹೌದು, ಆಯಿತು ಮೇಡಮ್.
ಸೊ ಏನಿದು, ಏನು?
ಇದು ಮುಳುಕ ಮಾಡೋಣ ಅಂತಿದ್ದೀನಿ.
ಹ್ಮ್ ಹ್ಮ್
ಮಂಗಳೂರು ಕಡೆ ತುಂಬ ಇದು ಹೆಚ್ಚು ಮಾಡ್ತಾರೆ, ಇಲ್ಲೂ ಬೆಂಗಳೂರಿನಲ್ಲೇ ಕೆಲವರು ಮಾಡ್ತಾರಷ್ಟೇ.
ಹ್ಮ್ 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 ಹ್ಮ್
ಅದಕ್ಕೆ ಮೊದಲು ಬೇಕಾಗೋ ಸಾಮಾನು ಬಾಳೆಹಣ್ಣು, ಬೆಲ್ಲ, ಏಲಕ್ಕಿ, ಕಾಯಿ ತುರಿ, ಆಮೇಲೆ ಮೈದಾ ಹಿಟ್ಟು, 2 ಸ್ಪೂನು ಅಕ್ಕಿ ಹಿಟ್ಟು
ಹ್ಮ್ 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 ಹ್ಮ್. ಈಗ ಫಸ್ಟಿಗೆ ಏನು ಮಾಡ್ಕೊಳ್ತೀರಮ್ಮ ನೀವು?
ಮಿಕ್ಸಿಗೆ ಹಾಕ್ಕೋಬೇಕು.
ಓ, ಫಸ್ಟ್ ಮಿಕ್ಸಿಗೆ ಹಾಕ್ಕೊಳ್ಳೋದಾ?
ಹಾಂ, ಕೊಡಿ ಮೇಡಮ್.
ಮಿಕ್ಸಿ ಜಾರ್ ಕೊಡ್ಲಾ? ಓಕೆ, ಆ ಎಣ್ಣೆ ಒಂದು ಆಚೆ ಇಟ್ಕೊಂಡ್ಬಿಡ್ತೀರಮ್ಮ. ಆಗಿದೆ ಅಲ್ವಾ ಅದು?
ಆಗಿದೆ.
ಹ್ಞೂ. ಮಿಕ್ಸಿ ಜಾರ್ ರೆಡಿ ಇದೆ. ಈಗ ಅದಕ್ಕೆ ನೀವು ಹೇಳಿದ್ರಿ ಬಾಳೆಹಣ್ಣು. ಯಾವ ಬಾಳೆಹಣ್ಣು ತಗೊಂಡಿದ್ದೀರಾ ಇದು?
ಬಾಳೆಹಣ್ಣು, ಇದು ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀನಿ.
ಹ್ಮ್ ಹ್ಮ್, ಸರಿ. ಬೆಲ್ಲ ತಗೊಳ್ಳಿ. ಮುಳುಕ ಅಂದ್ರೆ ಯೂಶಲಿ ಹಲಸಿನ ಹಣ್ಣಲ್ಲಿ ಮಾಡ್ತಾರೆ.
ಹಲಸಿನ ಹಣ್ಣಲ್ಲೂ ಮಾಡ್ತಾರೆ, ಇದರಲ್ಲೂ ಮಾಡ್ತಾರೆ.
ಹ್ಮ್ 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 ಬಾಳೆಹಣ್ಣಲ್ಲೂ ಮಾಡ್ತಾರಲ್ವಾ? ಅಂದ್ರೆ ಹಲಸಿನ ಹಣ್ಣು ಅಂದ್ರೆ ಕೆಲವೊಂದು ತಿಂಗಳಲ್ಲಿ ಸೀಸನ್ ಅಲ್ಲಿ ಮಾತ್ರ ಇರುತ್ತೆ.
ಹೌದು ಹೌದು, ಹಲಸಿನ ಹಣ್ಣು ಸೀಸನ್ನಲ್ಲಿ ಮಾಡ್ತಾರೆ.
ಇನ್ನೇನು ಹಾಕೋತೀರಾ?
ನಂತರ ಏಲಕ್ಕಿ
ಬಾಳೆಹಣ್ಣು ಅಂದ್ರೆ ಎಲ್ಲಾ ಕಾಲದಲ್ಲೂ ಸಿಗುತ್ತೆ, ಆದ್ರಿಂದ ಬಾಳೆಹಣ್ಣನ್ನು ಮಾಡ್ಕೊಂಡ್ಬಿಡೋದು.
ಸಿಗುತ್ತೆ ಅದರಿಂದ ಮೇಡಮ್. ಹೌದು, ಕಾಯಿ ತುರಿ
ಹ್ಮ್ ಹ್ಮ್ ಮತ್ತೆ ಸೊ ಇದು ಎಲ್ಲಿಂದ ಮಂಗಳೂರು ಅಂತ ಹೇಳಿದ್ರಿ, ಯಾರಾದ್ರೂ ಹೇಳ್ಕೊಟ್ಟಿದ್ದಾ ಹೇಗೆ ಇದು?
ಇದೆ ಮೇಡಮ್. ನಾನು ಮಂಗಳೂರಿನಲ್ಲಿ ಮೂಡುಬಿದಿರೆ ಅಂತ ಇದೆ, ಅಲ್ಲಿ ಆಳ್ವಾಸ್ ಅಂತ ಅಂದ್ಬಿಟ್ಟು ಯಾವಾಗಲೂ ಟ್ರೈನಿಂಗು ಅದೆಲ್ಲ 3 ದಿನ ತುಂಬ ಸಖತ್ತಾಗಿ ಫಂಕ್ಷನ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಬೇರೆ ಬೇರೆ ಎಲ್ಲ ಆ್ಯಕ್ಟಿವಿಟೀಸು, ನಾಟಕಗಳು ಎಲ್ಲ ಮಾಡಿಸ್ತಾರೆ.
ಹ್ಮ್ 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 ಹ್ಮ್
ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದು ಎಂಟ್ರಿ ಆಗಿಬಿಟ್ಟು ಮಾಡ್ತಾಯಿರ್ತಾರೆ.
ಹೌದೌದು.
ಹಾಗಾಗಿ ನಾನು ಹೋಗಿದ್ದೆ. ಆಗ ಮುಳುಕ ಅಂತ ಅಂದ್ಬಿಟ್ಟು ಅಲ್ಲಿ ಮಾಡಿ ನಮಗೆ ಬಡಿಸಿದ್ರು.
ಹ್ಮ್ ಹ್ಮ್ ಕೊಟ್ಟಿದ್ದಾರಾ? ಆಗ ಅಲ್ಲಿ ರೆಸಿಪಿ ಕಲ್ತ್ಕೊಂಡ್ ಬಂದ್ಬಿಟ್ಟಿದ್ದೀರಾ.
ಕೇಳಿದೆ, ಕಲ್ತ್ಕೊಂಬಂದೆ.
ಓಕೆ ಸರಿ. ಸೊ ಇದನ್ನ ಮಿಕ್ಸಿಗೆ ಹಾಕ್ಲಾ?
ಹ್ಞೂ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಬೌಲ್ಗೆ ಹಾಕ್ಕೋಬೇಕು.
ಆಗಿದೆಯಾ? ಸಾಕಾ?
ಆಗಿದೆ ಮೇಡಮ್, ಆಗಿದೆ.
ನುಣ್ಣಗಾಗಿದೆಯಾ? ಒಂದು ಬೌಲಿಗೆ ಹಾಕೊಳ್ಳೋದಾ ಇದನ್ನ?
ಒಂದು ಬೌಲಿಗೆ ಹಾಕ್ಕೋಬೇಕು.
ಹ್ಮ್ ಹ್ಮ್ ಹಲಸಿನ ಹಣ್ಣಿನ ಮೂಲಕ ಮಾಡಿದ್ದೀರಾ?
ಇಲ್ಲ,
ಇಲ್ವಾ? ಅಲ್ಲಿ ಹೋದಾಗ ಹಲಸಿನ ಹಣ್ಣಿಂದಿಲ್ಲ, ಬಾಳೆಹಣ್ಣಿಂದು ಹಾಗೆ ಮಾಡಿದ್ರಿ.
ಹಾಂ ಮಾಡಿ.
ಹ್ಮ್ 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 ಮಂಗಳೂರಲ್ಲಿ ಹಲಸಿನ ಹಣ್ಣಿಂದು ಮುಳುಕ ಸಹ ತುಂಬಾ ಫೇಮಸ್ಸು. ನೆಕ್ಸ್ಟ್ ಟೈಮ್ ಅದನ್ನ ಮಾಡಿ.
ಹ್ಞೂ ಆಯಿತು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಒಂದು ಸ್ವಲ್ಪ ಅಷ್ಟಾಗಿ ಹೆಚ್ಚಿಗೆ ಉಪಯೋಗಿಸಲ್ಲ ಮೇಡಮ್ ಅದನ್ನು, ಕಡಿಮೆ.
ಹ್ಮ್ ಹಲಸಿನ ಹಣ್ಣು ಸ್ವಲ್ಪ ಕಡಿಮೆನಾ?
ಅದೇ ಏನೋ ಬರೀ ಹಣ್ಣು ತಿಂತಾರೆ ವಿನಃ ಈ ಥರದ್ದೆಲ್ಲ ಮಾಡೋದಿಲ್ಲ.
ಹ್ಮ್ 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 ಇನ್ನೇನು ಹಾಕೊಳ್ಳೋದಮ್ಮ?
ಈಗ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೇಕು.
ಮೈದಾ ಎಷ್ಟು ಹಾಕೊಳ್ಳೋದು?
ಇದು ಸ್ವಲ್ಪ ಹಾಕ್ಕೊಳ್ಳೋದು. ನಮಗೆ ಎಷ್ಟು ಬೇಕೋ ಸ್ವೀಟ್ಸು ಅದೆಲ್ಲ ಮಾಡ್ಕೊಳ್ಳೋಷ್ಟು, ಬೇಕಿದ್ದರೆ ಕಡಿಮೆ ಮಾಡ್ಕೋಬೋದು.
ಹ್ಮ್ ಹ್ಮ್ ಅಂದ್ರೆ ಮೈದಾ ಜಾಸ್ತಿ, ಅಕ್ಕಿ ಕಡಿಮೆನಾ?
ಹಾಂ, ಇದೊಂದು
ಇದೆಷ್ಟು ಒಂದು 3-4 ಸ್ಪೂನ್ ಹಾಕೊಂಡ್ರಿ, ಅಕ್ಕಿ ಎಷ್ಟು ಹಾಕೋತೀರಾ?
ಸ್ವಲ್ಪ ಇಷ್ಟು ಹಾಕ್ಕೊಳ್ತೀನಿ ಮೇಡಮ್.
ಯಾಕಂದ್ರೆ ಸ್ವಲ್ಪ ಪ್ರಮಾಣ ಹೇಳ್ಬೇಕಾಗತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ವಲ್ಲ.
ಹೌದು.
ಒಂದು 4 ಸ್ಪೂನ್ ಮೈದಾ ಆದ್ರೆ ಒಂದು ಅರ್ಧ ಸ್ಪೂನು, 1 ಸ್ಪೂನು ಅಕ್ಕಿ.
ಅರ್ಧ ಸ್ಪೂನು ಅಕ್ಕಿ ಹಿಟ್ಟು.
ಹ್ಮ್ ಹ್ಮ್
ಇದನ್ನು ಸ್ವಲ್ಪ ದೋಸೆ ಹಿಟ್ಟು ಥರ ಕಲಿಸ್ಕೋಬೇಕು.
ಹ್ಮ್ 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 ಸೊ ಹಿಟ್ಟನ್ನ ಕಲಿಸ್ಕೋಬೇಕಲ್ವಾ? ಓಕೆ. ಈಗ ಹಿಟ್ಟು ಮುಳುಕಕ್ಕೆ ರೆಡಿ ಮಾಡಿಬಿಟ್ಟಿದೀವಲ್ವಾ?
ರೆಡಿಯಾಗಿದೆ, ಕಾಯ್ತಾ ಇದೆ.
ಎಣ್ಣೆ ಕಾಯಕ್ಕಿಟ್ಟಿದ್ದೀರಾ? ಆಯ್ತಾ? ಚೆಕ್ ಮಾಡ್ತೀರಾ ಹೇಗೆ?
ಚೆಕ್ ಮಾಡ್ತೀನಿ ಮೇಡಮ್.
ಒಂದ್ಸತಿ ನೋಡ್ಬಿಡ್ತೀರಾ?
ಸ್ಪೂನ್ ಕೊಡಿ ಮೇಡಮ್.
ಹ್ಮ್ ಹ್ಮ್ ಇದು ಹೇಗೆ ಮುಳುಕನ ಸ್ಪೂನಲ್ಲೇ ಹಾಕೋದಾ?
ಸ್ಪೂನಲ್ಲಿ ಹಾಕ್ಬೋದು, ಕೈಯಲ್ಲಿ ತೆಗೆದು ಹಾಕ್ಬೋದು.
ಹ್ಮ್ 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 ಆಗಿದೆಯಾ?
ಮೇಡಮ್ ಆಗಿದೆ, ಹಾಕ್ಬಿಡ್ಲ?
ಹ್ಮ್ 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 ಹ್ಮ್.
ಹಾಗೆ ಹಾಕ್ತೇನೆ.
ಸ್ವಲ್ಪ ಸಿಮ್ಮಲ್ಲೇ ಇದೆ.
ಹಾಂ,
ಮೀಡಿಯಂ ಫ್ಲೇಮ್ ಮಾಡ್ಕೊತೀರಾ ಸ್ವಲ್ಪ, ಅಥವಾ ಸಿಮ್ಮಲ್ಲೇ ಇರಲಿನಾ?
ಇದು ಹಾಕಿಬಿಟ್ಟು ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್, ಸರಿ ಸರಿ. ನೀವು ಹೇಳ್ದಾಗೆ ಇದು ಒಂಥರ ಹಿಟ್ಟು ದೋಸೆ ಹಿಟ್ಟಿನಾಗೆ ಸ್ವಲ್ಪ ನೀರು ನೀರೇ ಇರಬೇಕಲ್ವಾ?
ಒಂದು ಸ್ವಲ್ಪ ಗಟ್ಟಿ ಇರ್ಬೇಕು ಮೇಡಮ್, ದೋಸೆ ಹಿಟ್ಟಿಗಿಂತ ಗಟ್ಟಿ ಅಷ್ಟೇ.
ಸ್ವಲ್ಪ ಗಟ್ಟಿ. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಸೊ ಈ ಥರ ಬೇರೆ ಇನ್ನೇನಾದರೂ ಬೇರೆ ಬೇರೆ ಕಡೆದೆಲ್ಲ ಕಲ್ತಿದ್ದೀರಾ? ಇದಿವಾಗ ದಕ್ಷಿಣ ಕನ್ನಡದ್ದು ಅಂತ ಹೇಳಿದ್ರಿ, ಇನ್ನೇನು ಉತ್ತರ ಕರ್ನಾಟಕದ್ದು ಎಲ್ಲ ಮಾಡ್ತೀರಾ ಮನೇಲಿ?
ಹೌದು, ಮಾಡ್ತೀನಿ ಮೇಡಮ್ ಇದೇ ಥರ.
ಹೌದಾ? ಬೇರೆ ಬೇರೆ ಏನು ತಿಂಡಿಗಳು ಮಾಡ್ತೀರಾ?
ಹಾಂ,
ಪಕೋಡ ಅದು ಇದು ಅಂತೆಲ್ಲ ಮಾಡ್ತೀರಾ?
ಪಕೋಡ, ಮೆಂತ್ಯ ಸೊಪ್ಪಿನ ಪಕೋಡ.
ಹ್ಮ್ ಹ್ಮ್
ಆಮೇಲೆ ಈಗ ಗಟ್ಟಿ ಅವಲಕ್ಕಿ ವಡೆ ಮಾಡಿದ್ನಲ್ಲ, ಅದಕ್ಕೆ ಪೋಹ ಟೆಕ್ಕಿ ಅಂತಾರೆ.
ಹ್ಮ್ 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 ಹ್ಮ್.
ಎಲ್ಲಿ ಅಂದರೆ ಸಿಂಗಾಪುರ್.
ಟಿಕ್ಕಿ, ಟಿಕ್ಕಿನಾ ಟಕ್ಕಿನಾ?
ಹಾಂ, ಟೆಕ್ಕಿ ಟೆಕ್ಕಿ ಅಂತಾರೆ, ಮಲೇಷಿಯಂ.
ಹೌದಾ? ಸಿಂಗಾಪುರ ಲ್ಯಾಂಗ್ವೇಜಾ? ಹಾಂ
ಅದು ಒಂದು ಕಲ್ತ್ಕೊಂಡಿದ್ದೆ.
ಹಾಂ ಹಾಂ ಹಾಂ.
ಆಮೇಲೆ ಅಷ್ಟೆ.
ಹೌದಾ? ಅಂತೂ ನೀವದು ಬೇರೆ ದೇಶದ್ದು ಒಂದು ಒಳ್ಳೆ ರೆಸಿಪಿ ಎಲ್ಲ ಕಲಿತೀರಾ?
ಹಾಂ, ಗಟ್ಟಿ ಅವಲಕ್ಕಿ ವಡೆಗೆ. ಹಾಂ ಹಾಂ ಕಲಿತೀರಿ. ನಮ್ಮನೆ ಹತ್ರ ಒಬ್ಬರಿದ್ದಾರೆ, ಅವ್ರ ಹತ್ರ ಹೇಳಿಸ್ಕೊಂಡಿದ್ದೆ.
ಹ್ಮ್ ಹ್ಮ್. ಹಾಂ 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 ಹಾಂ.
ಕೆಲವು ಹೇಳಿಸ್ಕೊಂಡಿದ್ದೀನಿ, ಏನೋ ಕೆಲವು ಸರಿ ಹೋಗಲ್ಲ.
ಹ್ಮ್. ಅಲ್ಲ, ಕೆಲವೊಂದ್ಸತಿ ಏನಾಗುತ್ತೆ, ನಮ್ಮ ಫುಡ್ಡಿಗೂ ನಮಗೆ ಅಡ್ಜಸ್ಟ್ ಆಗಿರ್ತೀವಲ್ಲ, ಯಾವುದೋ ದೇಶ ವಿದೇಶದ್ದು ನಮ್ಗೆ ಸೆಟ್ ಆಗಲ್ಲ.
ಹಾಂ ಹಾಂ, ಅಡ್ಜಸ್ಟೇ ಆಗಲ್ಲ ಅದೇ.
ಅದು ಕಲಿಯೋದೇ ಬೇಡ ಬಿಡಿ, ನಮ್ಮ ದೇಶದಲ್ಲೇ ವಿಧ ವಿಧವಾದ ಇದೆ.
ಆಮೇಲೆ ಮೇಥಿ ಗೋಟಿ ಅಂತ ಹೇಳ್ಕೊಟ್ಟಿದ್ರು. ಮೆಂತ್ಯ ಸೊಪ್ಪಿನ ವಡೆಗೆ ಮೇಥಿ ಗೋಟಿ ಅಂತಾರೆ.
ಹ್ಮ್ ಹ್ಮ್
ಅವ್ರ ಕಡೆ ಮೇಥಿ ಅಂದರೆ ಮೆಂತ್ಯ ಸೊಪ್ಪು.
ಹ್ಮ್. ಎಲ್ಲಿ ಎಲ್ಲಿದ್ದಿದ್ದು?
ಇದು ಸಿಂಗಾಪುರದೇ ಮೇಡಮ್.
ಹ್ಮ್ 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 ಹ್ಮ್.
ಅವೆಲ್ಲ ನಮಗೆ ಅದ್ರ ಬದಲು ನಾವೇ ಮಾಡ್ತೇವೆ.
ಅಲ್ವಾ?
ಮೆಂತ್ಯ ಸೊಪ್ಪಿನ ವಡೆ ಮಾಡ್ತೀವಿ, ಅವಲಕ್ಕಿ ವಡೆ ಮಾಡ್ತೇವೆ, ಹೆಸರು ಮಾತ್ರ ಚೇಂಜು, ವಡೆ ಅಂತ ಅಷ್ಟೇ.
ಹ್ಮ್ ಹ್ಮ್. ನಾವು ಸಿಂಪಲ್ ಆಗಿ ಮೆಂತ್ಯ ಸೊಪ್ಪಿನ ವಡೆ ಅಂತ ಹೇಳ್ಬಿಟ್ಟು ನೀಟಾಗಿ ತಿನ್ಬೋದು. ಅಮ್ಮ, ನೀವು ಅವಾಗ ಮಾತಾಡ್ತಾ ಇದ್ರಿ, ಮತ್ತೆ ನನ್ಗೆ ನೆನಪಿದೆ, ನೀವು ಲಾಸ್ಟ್ ಎಪಿಸೋಡ್ಗೆ ಅಂದ್ರೆ ಬಂದಾಗ ಒಳ್ಳೇದೊಂದು ವಚನ ಹೇಳಿದ್ದೀರಾ, BASAVANNA ನವರ ವಚನ ಹೇಳಿದ್ರಿ, ಮತ್ತೆ ನಿಮ್ದು ವಾಯ್ಸ್ ತುಂಬಾ ಚೆನ್ನಾಗಿದೆ, ಸಂಗೀತ ಟೀಚರ್ ಅಂತ ಗೊತ್ತಾಯ್ತು. ಸೊ ಹಾಗೆ ಅದು ಬೇಯ್ತಾ ಇರ್ಲಿ, ನಮಗೋಸ್ಕರ ಇನ್ನೊಂದು ವಚನ ಹೇಳ್ತೀರಮ್ಮ?
ಹೌದು ಮೇಡಮ್. ಹ್ಞೂ, ಹೇಳ್ತೀನಿ ಮೇಡಮ್.
ಹ್ಮ್.
ಇದು ಆಗಲೇ ರೆಡಿಯಾಗಿದೆ, ಇದು ಬೆಂದಿದೆ.
ಹೌದಾ?
ಒಂದು ತಟ್ಟೆ ಕೊಡಿ.
ಒಂದು ಕೆಲಸ ಮಾಡೋಣ, ಅದನ್ನು ತೆಗೆದ್ಬಿಟ್ಟು ಮತ್ತೆ ಹೇಳಿ ಹಾಗಾದ್ರೆ.
ಹ್ಞೂ, ಆಯಿತು.
ತುಂಬ ಆದರೆ ಮತ್ತೆ ಕರಟು ಹೋಗ್ಬೋದಲ್ವಾ, ಅದಕ್ಕೆ ಸ್ವಲ್ಪ ಏನದು ಗೋಲ್ಡನ್ ಕಲರ್ ಬಂದಿದೆ.
ಹೌದು, ಹಾಂ, ಸ್ವಲ್ಪ ಇರುವಾಗಲೇ ತೆಗೆದುಬಿಡೋಣ.
ಹ್ಮ್ ಹ್ಮ್, ಸರಿ ಸರಿ.
ಇದಕ್ಕೆ ಸೋಡಾ ಹಾಕೋದು, ಹಾಕಿದ್ರೆ ಎಣ್ಣೆ ಜಾಸ್ತಿ ಎಳ್ಕೊಳ್ಳುತ್ತೆ, ಅದಕ್ಕೋಸ್ಕರ ಹಾಕೋದಿಲ್ಲ.
ಹ್ಮ್ ಹ್ಮ್. ಹೌದಾ? ಹ್ಮ್, ನೀವು ಬೇಡ ಅಂತ.
ಹೌದು, ಹೊಟ್ಟೆ ಉರಿಯುತ್ತೆ ಸೋಡಾ ಹಾಕಿದರೆ.
ಹ್ಮ್ ಹ್ಮ್ ಹ್ಮ್. ಹೌದು, ಕೆಲವ್ರಿಗೆ ಇಷ್ಟ ಆಗಲ್ಲ ಸೋಡಾ, ಮತ್ತೆ ಆರೋಗ್ಯ ದೃಷ್ಟಿಯಿಂದ ಬೇಡ ಬಿಡಿ, ಸ್ವಲ್ಪ ಅದನ್ನೆಲ್ಲ ಅವಾಯ್ಡ್ ಮಾಡೋದು, ಅನಿವಾರ್ಯತೆ ಅಂದ್ರೆ ಮಾತ್ರ ಅಂಥದನ್ನ ಹಾಕೋದು.
ಹೌದು ಹೌದು.
ಹ್ಮ್ ಹ್ಮ್.
ಸೊ ಬಿಸಿ ಬಿಸಿಯಾದ ಮುಳುಕ ಇಟ್ಬಿಡಿ, ತುಂಬ ಬಿಸಿ ಇದೆ, ರುಚಿ ನೋಡೋಕೆ ಆಗಲ್ಲ.
ಬಿಸಿ ಬಿಸಿಯಾದ ಮುಳುಕ ರೆಡಿಯಾಗಿದೆ. ಬಿಸಿ ಇದೆ, ಹೌದು,
ನಾನು ಆಗ ಹೇಳಿದೆ ನಿಮಗೆ, ಆಫ್ ಮಾಡ್ಕೊಂಡ್ರಲ್ಲ.
ಆಗಿದೆ.
ಸೊ ಇನ್ನೊಂದು ವಚನ ಹೇಳಿ ಅಮ್ಮ.
ಅಕ್ಕಮಹಾದೇವಿ ವಚನ ಹೇಳ್ತೇನೆ.
ಹ್ಞೂ ಹ್ಞೂ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲ್ಲೇ ಮನೆಯ ಮಾಡಿ, ಸಮುದ್ರದ ತಡಿಯಲ್ಲೇ ಮನೆಯ ಮಾಡಿ, ನೆರೆದೊರೆಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ತಡಿಯಲ್ಲೇ ಮನೆಯ ಮಾಡಿ, ನೆರೆದೊರೆಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಂತೆಯೊಳಗೆ ಒಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಸಂತೆಯೊಳಗೆ ಒಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದೊಳಗೆ ಹುಟ್ಟಿದ ಬಳಿಕ, ಲೋಕದೊಳಗೆ ಹುಟ್ಟಿದ ಬಳಿಕ, ಸ್ತುತಿ ನಿಂದೆ ಬಂದೊಡೆ ಸಮಾಧಾನಿಯಾಗಿರಬೇಕು. ಸ್ತುತಿ ನಿಂದೆ ಬಂದೊಡೆ ಸಮಾಧಾನಿಯಾಗಿರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು, ಬೆಟ್ಟದ ಮೇಲೊಂದು, ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ.
ಅಮ್ಮ, ತುಂಬ ಸೊಗಸಾಗಿ ವಚನವನ್ನು ಹೇಳಿದ್ದೀರಾ, ತುಂಬ ಚೆನ್ನಾಗಿದೆ ನಿಮ್ಮ ಸ್ವರ, ಈಗಲೂ ತುಂಬ ಚೆನ್ನಾಗಿ ಹೇಳಿದ್ದೀರಾ. ಸೊ ಇವಾಗ ಸಾಧಾರಣ ಮಟ್ಟಿಗೆ ತಣ್ಣಗಾಗಿದೆ ಅಲ್ವಾ?
ಆಗಿದೆ, ಆಗಿದೆ ಮೇಡಮ್.
ತಿನ್ಬೋದು, ರುಚಿ ನೋಡ್ಬೋದಾ?
ತಿನ್ಬೋದು, ತಿನ್ಬೋದು.
ಹ್ಞೂ ಹ್ಞೂ.
ಒಂದು ಪ್ಲೇಟ್ ಕೊಡಿ.
ಓಕೆ. ಸೊ ಬಿಸಿ ಬಿಸಿಯಾದ ಮುಳುಕ.
ಬಿಸಿ ಬಿಸಿಯಾದ ಮುಳುಕ ರೆಡಿ.
ಹ್ಞೂ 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 ಹ್ಞೂ.
ನಂತರ ಅವಲಕ್ಕಿ ವಡೆ
ಹೌದು, ಅವಲಕ್ಕಿ ವಡೆ ಮಾಡಿ ಇಟ್ಬಿಟ್ಟಿದ್ದೀರಾ ಆವಾಗಲೇ.
ಇಟ್ಟಿದ್ದೀನಿ ಮೇಡಮ್.
ಹ್ಞೂ ಹ್ಞೂ.
ಅದೇ
ಓಕೆ
ಇದನ್ನು ತಿಂದು ಹೇಳಿ ಟೇಸ್ಟ್ ಹೇಗಿದೆ ಅಂತ.
ಓಕೆ, ಒಂದು ಖಾರದ ಅವಲಕ್ಕಿ ವಡೆ ಮತ್ತೊಂದು ಬಾಳೆಹಣ್ಣಿನ ಮುಳುಕ, ಸಿಹಿ ಮತ್ತು ಖಾರ.
ಮುಳುಕ ಸಿಹಿ.
ಓಕೆ, ಫಸ್ಟ್ ಇದು ಚೆನ್ನಾಗಿ ಅಂದರೆ ತಣ್ಣಗಾಗಿದೆ.
ಹ್ಞೂ,
ಮುರಿವಾಗಲೇ ನನಗೆ ಗೊತ್ತಾಗ್ತಾ ಇದೆ ಒಂಥರ ಏನದು ಕರುಮ್ ಕುರುಮ್ ಅಂತ ಆಗ್ಬಿಡ್ತು. ಗರಿ ಗರಿಯಾಗೇ ಇದೆ, ಚೆನ್ನಾಗಿ ರುಚಿ ಇದೆ, ಖಾರ ಖಾರ ಇದೆ.
ಚೆನ್ನಾಗಾಗಿದೆಯಾ? ಹ್ಞೂ, ಹಾಂ ಹಾಂ, ಮುಳುಕ ತಿನ್ನಬೇಕು.
ಈಗ ಮುಳುಕ ತಿನ್ನಲೇಬೇಕು. ತುಂಬ ರುಚಿಯಾಗಿ ಮಾಡಿದ್ದೀರಮ್ಮ.
ರುಚಿಯಾಗಿದೆಯಾ ಮೇಡಮ್? ಅದೇ.
ಮುಳುಕ ತುಂಬ ಮೃದುವಾಗಿದೆ, ಬಾಳೆಹಣ್ಣಿಂದು ಪರಿಮಳ ಬರ್ತಾ ಇದೆ.
ಹ್ಞೂ ಹ್ಞೂ, ಹೌದು. ಹಾಂ ಹಾಂ,
ಎರಡೂ ಏನದು ಖಾರ ಮತ್ತು ಸಿಹಿ ಚೆನ್ನಾಗಿ ಒಂದು ಪ್ಲೇಟು ಸ್ನ್ಯಾಕ್ಸ್ ಅಂದರೆ ಏನದು ಸಾಯಂಕಾಲ ಕಾಫಿ ಟೀ ಒಟ್ಟಿಗೆ
ಎರಡೂ ಇದೆ. ಅದೇ ಹೌದು. ಒಂದು ಸ್ವೀಟು, ಒಂದೆರಡು ಸ್ವೀಟು, ಒಂದೆರಡು ಖಾರ ತಿಂದರೆ, ಕಾಫಿ ಕುಡಿದ್ಬಿಟ್ರೆ ಹೊಟ್ಟೆ ತುಂಬುತ್ತೆ.
ಚೆನ್ನಾಗಿ ಹೊಟ್ಟೆ ತುಂಬಿಡತ್ತೆ. ತುಂಬ ರುಚಿಯಾಗಿ ಮಾಡಿದ್ದೀರಮ್ಮ. ನಮ್ಮ ಖಾನಾವಳಿಗೆ ಬಂದು ಇವತ್ತು ಎರಡು ಹೊಸ ರುಚಿಯನ್ನು ನಮಗೆ ಪರಿಚಯ ಮಾಡಿದ್ದೀರಾ.
ಹೌದು. ಹ್ಞೂ,
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣಾರ್ಥಿ.